ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಜಟಾಯುವಿನ ದರ್ಶನವೆಂಬ 67ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ಕೋಪಗೊಂಡಿದ್ದಾಗ ಕೋಪದ ಕಣ್ಣಿನಲ್ಲಿ ವಾಸ್ತವ ಸ್ಥಿತಿ ಏನೆಂಬುದೇ ಅರಿವಾಗದೆ ಕೆಲವೊಮ್ಮೆ ಆ ಕಾರಣದಿಂದಾಗಿಯೇ ದುರಂತವನ್ನು ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಇಲ್ಲಿಯೂ ಅಂತಹ ಸಂದರ್ಭವು ಎದುರಾದಾಗ ಕ್ಷಣ ಮಾತ್ರದಲ್ಲಿಯೇ ಎಚ್ಚೆತ್ತುಕೊಂಡಂತಹ ಶ್ರೀರಾಮನಿಗೆ ಮುಂದೆ ಏನಾಗುವುದು ಹಾಗೂ ಸೀತೆಯನ್ನು ಯಾರು ಅಪಹರಿಸಿದ್ದಾರೆ, ಅದಕ್ಕಾಗಿ ಮುಂದೆ ಏನು ಮಾಡಬೇಕೆಂಬುದರ ಸ್ಪಷ್ಟವಾದ ಅರಿವು ಆಗುತ್ತದೆ. ಈ ರೀತಿಯಲ್ಲಿ ಲಕ್ಷ್ಮಣನು ಸೀತಾವಿಯೋಗ ದುಃಖದಿಂದ ಕೋಪಾಕ್ರಾಂತನಾದ ಶ್ರೀರಾಮನ ದುಃಖವನ್ನು ಪರಿಹರಿಸಲು ಸಮಾಧಾನ ವಚನಗಳನ್ನಾಡಿದನು. ಶ್ರೀರಾಮನು ತಾನು ಜ್ಯೇಷ್ಠನಾದರೂ ತಮ್ಮನಾದ ಲಕ್ಷ್ಮಣನ ವಾಕ್ಯಗಳ ಗುಣವನ್ನು ಗ್ರಹಿಸಿ ತನ್ನ ಕೋಪವನ್ನು ತಗ್ಗಿಸಿದನು. ಅವನು ತನ್ನ ಬಿಲ್ಲನ್ನೂರಿಕೊಂಡು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನಾವಿನ್ನೇನು ಮಾಡೋಣ? ಯಾವ ದಿಕ್ಕಿಗೆ ಹೋಗೋಣ? ಯಾವ ಉಪಾಯದಿಂದ ಸೀತಾದೇವಿಯನ್ನು ಹುಡುಕೋಣ? ವಿಚಾರ ಮಾಡು ಎಂದು ಚಿಂತಾಕ್ರಾಂತನಾಗಿ ಹೇಳಿದನು. ಆಗ ಲಕ್ಷ್ಮಣನು, ಅಣ್ಣ, ಈ ಜನಸ್ಥಾನವೆಂಬ ಸ್ಥಳವು ಯಾವಾಗಲೂ ಬಹುಜನ ರಾಕ್ಷಸರಿಂದ ಇಟ್ಟಣಿಸಿರುವುದು. ಈ ಪರ್ವತದಲ್ಲಿ ಅನೇಕ ದುರ್ಗಗಳು, ನಾನಾ ಮೃಗ ಸಮೂಹಗಳಿಂದ ಇಟ್ಟಣಿಸಿದ ಗುಹೆಗಳು, ಕಿನ್ನರ ಕಿಂಪುರುಷ ಗಂಧರ್ವಾದಿಗಳಿರುವ ಸ್ಥಾನಗಳು ಇವೆ. ನಾವು ಆ ಸ್ಥಾನಗಳಿಗೆ ಹೋಗಿ ನೋಡೋಣ. ನಿನ್ನಂಥ ಮಹಾತ್ಮರಾದ ಬುದ್ಧಿವಂತರು ಮಹತ್ತಾದ ಆಪತ್ತುಗಳು ಬಂದರೂ ಬಿರುಗಾಳಿಯ ವೇಗದಿಂದ ಪರ್ವತಗಳು ಚಲಿಸದಂತೆ ಕಂಗೆಡರು ಎಂದು ಹೇಳಿದನು. ಅನಂತರ ಅವರಿಬ್ಬರೂ ಮುಂದೆ ಹೋಗುತ್ತಾ ಮಾರ್ಗದಲ್ಲಿ ಮಹಾಶರೀರನಾದ ಜಟಾಯುವು ಬಿದ್ದಿರುವುದನ್ನು ಕಂಡರು. ಶ್ರೀರಾಮನು ಅದು ಜಟಾಯುವೆಂದು ಅರಿಯದೆ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಅಗೋ ನೋಡು, ಯಾವನೋ ಒಬ್ಬ ರಾಕ್ಷಸನು ಮಾರೀಚನಂತೆ ಕಪಟದಿಂದ ಹದ್ದಿನ ರೂಪದಿಂದ ಬಿದ್ದುಕೊಂಡಿದ್ದಾನೆ. ಇವನು ಸೀತಾದೇವಿಯನ್ನು ಭಕ್ಷಣ ಮಾಡಿರಬೇಕು. ಏನೂ ಅರಿಯದವನಂತೆ ಸುಖವಾಗಿ ಮಲಗಿದ್ದಾನೆ. ಘೋರವಾದ ನನ್ನ ಬಾಣಗಳಿಂದ ಈ ರಾಕ್ಷಸನನ್ನು ಕೊಲ್ಲುತ್ತೇನೆ ಎಂದು ನುಡಿದನು. ಸಮಸ್ತ ಭೂಮಂಡಲವು ಕಂಪಿಸುವಂತೆ ಅಟ್ಟಿ ಬರುತ್ತಿದ್ದ ಶ್ರೀರಾಮನನ್ನು ಕಂಡು ಜಟಾಯುವು ನೊರೆಸಹಿತವಾದ ರಕ್ತವನ್ನುಗುಳುತ್ತಾ ಹೀನ ಸ್ವರದಿಂದ, ಶ್ರೀರಾಮ, ಸಂಜೀವನಿ ಮೂಲಿಕೆಯನ್ನು ಅರಸುವಂತೆ ಯಾವಳನ್ನು ಅರಸಿಕೊಂಡು ಬಂದೆಯೋ ಆ ಸೀತಾದೇವಿಯನ್ನು ನನ್ನ ಪ್ರಾಣಗಳನ್ನು ಪಾಪಿಯಾದ ರಾವಣನು ಅಪಹರಿಸಿಕೊಂಡು ಹೋದನು. ನಾನು ಆ ದೇವಿಯನ್ನು ಬಿಡಿಸಿಕೊಳ್ಳಬೇಕೆಂದು ಅವನೊಡನೆ ಯುದ್ಧವನ್ನು ಮಾಡಿ ರಾವಣನನ್ನು ಆತನ ರಥವನ್ನು ಹೊಯ್ದು ಕೆಡಹಿದೆನು. ಮುರಿದು ಬಿದ್ದಿರುವ ಈ ಬಿಲ್ಲು ರಾವಣನದು, ಮುರಿದು ಬಿದ್ದಿರುವ ಈ ರಥವು ಆತನದು, ಗಾಯ ಪಡೆದು ಬಿದ್ದಿರುವ ಆ ರಾಕ್ಷಸನು ಅವನ ಸಾರಥಿ. ನಾನು ನನ್ನ ಗರಿಗಳು ಪೆಟ್ಟಿನಿಂದ ರಾವಣನ ರಥಕ್ಕೆ ಕಟ್ಟಿದ್ದ ಗರಿಗಳ ಪೆಟ್ಟಿನಿಂದ ರಾವಣನ ರಥಕ್ಕೆ ಕಟ್ಟಿದ್ದ ಕುದುರೆಗಳನ್ನು ಕೆಡಹಿ ಮಹತ್ತಾದ ಯುದ್ಧವನ್ನು ಮಾಡಿ ಆತನನ್ನು ಕಂಗೆಡಿಸಿದೆನು. ನಾನು ಬಳಲಿದ್ದ ಸಮಯದಲ್ಲಿ ಅವನು ನನ್ನ ಗರಿಗಳನ್ನು ಕತ್ತರಿಸಿ ತನ್ನ ಖಡ್ಗದಿಂದ ಹಳ್ಳೆಯ ಮೇಲೆ ತಿವಿದು ನನ್ನನ್ನು ಕೊಂದು ಸೀತಾದೇವಿಯನ್ನೆತ್ತಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಹೋದನು. ಈ ಪ್ರಕಾರದಲ್ಲಿ ಮೊದಲೇ ರಾವಣನ ಆಯುಧದಿಂದ ಗಾಯಪಡೆದು ಬಿದ್ದಿರುವ ನನ್ನನ್ನು ನೀನು ಹೊಡೆಯಬೇಡ ಎಂದು ನುಡಿದನು. ಶ್ರೀರಾಮನು ಸೀತಾದೇವಿಯ ವೃತ್ತಾಂತವನ್ನು ಕೇಳಿ ಬಿಲ್ಲನ್ನು ಕೆಳಗೆ ಬಿಟ್ಟು ಜಟಾಯುವನ್ನು ತಬ್ಬಿಕೊಂಡು ಲಕ್ಷ್ಮಣ ಸಮೇತನಾಗಿ ರೋದಿಸಿದನು. ಅನಂತರ ಒಂಟಿಯಾಗಿ ರಾವಣನೊಡನೆ ಯುದ್ಧ ಮಾಡಿ ಗಾಯಪಡೆದು ನಿಟ್ಟುಸಿರು ಬಿಡುತ್ತಿದ್ದ ಜಟಾಯುವನ್ನು ಕಂಡು ಅತ್ಯಂತ ದುಃಖಾಕ್ರಾಂತನಾಗಿ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಇದುವರೆಗೂ ರಾಜ್ಯಭ್ರಷ್ಟನಾಗಿ ಬಂದ ದುಃಖವು ಸೀತಾದೇವಿಯ ವಿಯೋಗ ದುಃಖವೂ ಇದ್ದವು. ಈಗ ಅವುಗಳ ಜೊತೆಯಲ್ಲಿ ನಮ್ಮ ಪಿತೃ ಸಖನಾದ, ಅಂದರೆ ತಂದೆಯಾದ ದಶರಥನ ಸಖನಾದ ಜಟಾಯುವಿನ ಮರಣಾವಸ್ಥೆಯೆಂಬ ದುಃಖವೊಂದು ಉಂಟಾಗಿ ಭಾಗ್ಯಹೀನನಾದ ನನ್ನ ದೇಹವನ್ನು ಸುಡುತ್ತಿದೆ. ನನ್ನ ದುರ್ಭಾಗ್ಯವೆಷ್ಟೆಂದರೆ ನಾನು ಮುಟ್ಟಿದರೆ ಸಮುದ್ರವು ಒಣಗಿ ಹೋಗುವುದು. ಲೋಕದಲ್ಲಿ ನನ್ನಂಥ ಭಾಗ್ಯಹೀನರಿಲ್ಲ. ನಮ್ಮ ಪಿತೃ ಸಖನಾಗಿ ವೃದ್ಧನಾದ ಜಟಾಯುವು ನನ್ನ ಭಾಗ್ಯಹೀನತೆಯಿಂದ ಗಾಯ ಪಡೆದು ಬಿದ್ದಿದ್ದಾನೆ ಎಂದು ನುಡಿದು ತನ್ನ ತಂದೆಯಾದ ದಶರಥ ರಾಯನನ್ನು ಕಂಡಂತೆ ಭಾವಿಸಿ ವೇದನೆಯಿಂದ ನಿಟ್ಟುಸಿರು ಬಿಡುತ್ತಿದ್ದ ಜಟಾಯುವನ್ನು ಅಪ್ಪಿಕೊಂಡನು. ಆಮೇಲೆ, ಎಲೈ ಜಟಾಯು, ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳು ಎಂದು ನುಡಿಯುತ್ತಾ ಶ್ರೀರಾಮನು ಮೂರ್ಛಿತನಾಗಿ ಬಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.